Prasthutha News and ವ್ಯೂಸ್ಗೆ ಸ್ವಾಗತ. ನಾನು ಬಶೀರ್ ಅಡ್ಡೆನಡ್ಕ. ವೀಕ್ಷಕರೇ, ನಿಮಗೆ ಆರಂಭದಲ್ಲೇ ಒಂದು ಸತ್ಯ ಸಂಗತಿ ಹೇಳಬೇಕು. ಅದೇನೆಂದ್ರೆ, ಆರ್ ಎಸ್ ಎಸ್ ಮುಖಂಡ ಕಲ್ಲಡ್ಕ ಪ್ರಭಾಕರ ಭಟ್ ಅವರು ಕೇವಲ ಮುಸ್ಲಿಂ ಮಹಿಳೆಯರ ಬಗ್ಗೆ ಅಷ್ಟೇ ಅಶ್ಲೀಲ ಮಾತುಗಳನ್ನ ಆಡ್ತಾರೆ ಎಂದು ಯಾರು ತಪ್ಪು ತಿಳ್ಕೋಬೇಡಿ. ಕಲ್ಲಡ್ಕದ ಭಟ್ರು ಹಿಂದೂ ಮಹಿಳೆಯರನ್ನು ಅವಹೇಳನ ಮಾಡಿದ್ದಾರೆ. ಈ ಹಿಂದೆ ಹಲವು ಸಲ ಅವರು ಹಿಂದೂ ಮಹಿಳೆಯರ ಬಗ್ಗೆಯೂ ಅಶ್ಲೀಲ ಮಾತುಗಳನ್ನಾಡಿದ್ದಾರೆ. ಮುಸ್ಲಿಂ ಯುವಕರು ಸೆಂಟ್ ಹಾಕಿ ಬಂದ್ರೆ ಹಿಂದೂ ಯುವತಿಯರು ಅವರ ಹಿಂದೆ ಓಡಿ ಹೋಗ್ತಾರೆ ಅಂತ ಹಿಂದೂ ಮಹಿಳೆಯರನ್ನು ಅಪಮಾನ ಮಾಡಿದ್ರು. ಮಸೀದಿ ದರ್ಶನಕ್ಕೆ ಹೋಗಿದ್ದ ಹಿಂದೂ ಮಹಿಳೆಯರ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಿದ್ರು. ಮಸೀದಿ ದರ್ಶನವನ್ನ ನೈಸ್ ಎಕ್ಸ್ಪೀರಿಯನ್ಸ್ ಎಂದಿದ್ದ ಮಹಿಳೆಗೆ ಅವಾಚ್ಯವಾಗಿ ಮಾತನಾಡಿದ್ದ ಭಟ್ರು ಮಸೀದಿಯಲ್ಲಿ ನಿನ್ನನ್ನ ಹಿಡಿದ್ರ ಅಂತ ತುಚ್ಛವಾಗಿ ಪ್ರಶ್ನಿಸಿದ್ರು. ಆಧುನಿಕತೆಗೆ ತೆರೆದುಕೊಂಡಿರುವ ಹಿಂದೂ ಯುವತಿಯರನ್ನ ಸಾರ್ವಜನಿಕ ವೇದಿಕೆಗಳಲ್ಲಿ ಕೆಟ್ಟದಾಗಿ ಮಾತನಾಡಿದ್ರು. ಹಾಗೆ ಕ್ರಿಶ್ಚಿಯನ್ ಮಹಿಳೆಯರನ್ನು ಹಲವು ಸಂದರ್ಭಗಳಲ್ಲಿ ಅವಹೇಳನ ಮಾಡಿದ್ರು. ಅವರ ಸೇವೆಗಳನ್ನ ತಮಾಷೆ ಮಾಡಿದ್ದಾರೆ. ಹೀಗಾಗಿ ಕಲ್ಲಡ್ಕದ ಭಟ್ರು ಕೇವಲ ಮುಸ್ಲಿಂ ಮಹಿಳೆಯರ ವಿರೋಧಿ ಅಲ್ಲ, ಆ ಮನುಷ್ಯ ಸ್ತ್ರೀ ವಿರೋಧಿಯಾಗಿದ್ದಾರೆ. ಇಂತಹ ಸ್ತ್ರೀ ದ್ವೇಷಿಯಾಗಿರುವ ಪ್ರಭಾಕರ ಭಟ್ರು ಇದೀಗ ಮತ್ತೊಮ್ಮೆ ತಮ್ಮ ಗಲೀಜು ನಾಲಿಗೆಯನ್ನು ಹೊರಹಾಕಿದ್ದಾರೆ. ಮುಸ್ಲಿಂ ಮಹಿಳೆಯರ ಬಗ್ಗೆ ಅಶ್ಲೀಲವಾಗಿ ಮಾತನಾಡಿದ್ದಾರೆ. ನಿಜವಾಗಿಯೂ ಮಂಡ್ಯದ ಶ್ರೀರಂಗಪಟ್ಟಣದಲ್ಲಿ ನಡೆದ ಹನುಮನ ಯಾತ್ರೆಯಲ್ಲಿ ಕಲ್ಲಡ್ಕ ಪ್ರಭಾಕರ ಭಟ್ ಅವರು ಧಾರ್ಮಿಕ ವಿಚಾರಗಳ ಬಗ್ಗೆ ಮಾತನಾಡಬೇಕಾಗಿತ್ತು. ಯಾಕಂದ್ರೆ ಅದು ಹಿಂದೂಗಳ ನಂಬಿಕೆಯ ಹನುಮನ ಬಗ್ಗೆ ನಡೆದ ಕಾರ್ಯಕ್ರಮ, ರಾಮನ ಬಂಟ ಹನುಮನ ಕಾರ್ಯಕ್ರಮ. ಆದರೆ ಆ ಕಾರ್ಯಕ್ರಮದಲ್ಲಿ ಕಲ್ಲಡ್ಕ ಭಟ್ರು ಮಾತನಾಡಿದೆಲ್ಲವೂ ಕೆಟ್ಟ ಕೊಳಕು ಮಾತುಗಳಾಗಿತ್ತು. ಹಿಂದೂ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಅವರು ಮುಸ್ಲಿಂ ಮಹಿಳೆಯರ ಬಗ್ಗೆ ಅಶ್ಲೀಲವಾಗಿ ಮಾತನಾಡಿದ್ರು. ಮುಸ್ಲಿಂ ಮಹಿಳೆಯರ ಹಿಜಾಬ್ ವಿರುದ್ಧ ಮಾತನಾಡಿದ್ರು. ಮುಸ್ಲಿಂ ಮಹಿಳೆಯರ ಮದುವೆ, ಗಂಡ, ಮಕ್ಕಳ ವಿರುದ್ಧ ತಮ್ಮ ನಾಲಿಗೆ ಹರಿಯಬಿಟ್ರು. ಅವರಾಡಿರುವ ಅಶ್ಲೀಲ ಮಾತುಗಳ ಬಗ್ಗೆ ಹೇಳೋಕೆ ನಮ್ಗೆ ನಾಚಿಕೆ ಆಗತ್ತೆ. ಮುಸ್ಲಿಂ ಮಹಿಳೆಯರಿಗೆ ದಿನಕ್ಕೊಬ್ಬ ಗಂಡ ಇದ್ರಂತೆ. ಮೋದಿ ಬಂದು ಮುಸ್ಲಿಂ ಮಹಿಳೆಯರಿಗೆ ಪರ್ಮನೆಂಟ್ ಗಂಡಂದಿರನ್ನ ಕೊಟ್ರಂತೆ. ಇದು ಮುಸ್ಲಿಂ ಮಹಿಳೆಯರನ್ನ ಅಪಮಾನಿಸುವ ಹೇಳಿಕೆ. ಕೇವಲ ಮುಸ್ಲಿಂ ಮಹಿಳೆಯರನ್ನಷ್ಟೇ ಅಲ್ಲ, ಪೂರ್ತಿ ಸ್ತ್ರೀ ಸಂಕುಲವನ್ನೇ ಅಪಮಾನಿಸುವ ಮಾತು ಇದು. ಮಹಿಳೆಯರ ಸ್ವಾಭಿಮಾನಕ್ಕೆ, ಅವರ ಗೌರವದ ಜೀವನಕ್ಕೆ ಅಪಮಾನ ಮಾಡುವ, ಘಾಸಿ ಮಾಡುವ ಮಾತುಗಳಿವು.
ಹೆಣ್ಣು ಅಂದ್ರೆ ಗಂಡು ಜೊತೆ ಮಲಗೋ ಸಾಧನ ಅಂತ ಈ ಭಟ್ರು ಭಾವಿಸ್ಕೊಂಡಿರ್ಬೇಕು. ಇಲ್ಲಾಂದ್ರೆ ಮಹಿಳೆಯರ ಬಗ್ಗೆ ಈ ತರ ಕೊಳಕು ಮಾತನಾಡಲು ಯಾರಿಗೂ ಸಾಧ್ಯವಿಲ್ಲ. ಯಾವ ಹೆಣ್ಣು ಕೂಡ ದಿನಕ್ಕೊಂದು ಗಂಡನ ಜೊತೆ ಇರೋಕೆ ಇಷ್ಟಪಡಲ್ಲ ರೀ. ಅಂತಹ ಹೀನವಾದ ಜೀವನ ಹೆಣ್ಣಿಗೆ ಬೇಕಾಗಿಲ್ಲ. ಅಂತಹ ಒಂದು ಕೆಟ್ಟ ಪದ್ಧತಿ ಯಾವ ಮುಸ್ಲಿಮರಲ್ಲೂ ಇಲ್ಲ. ಆದರೆ ಸ್ತ್ರೀ ದ್ವೇಷಿಯಾಗಿರುವ ಕಲ್ಲಡ್ಕದ ಕೋಮುದ್ವೇಷಿ ಭಟ್ರು ಮುಸ್ಲಿಂ ದ್ವೇಷವನ್ನ ಕಾರುವ ಸಲುವಾಗಿ ಮುಸ್ಲಿಂ ಮಹಿಳೆಯರನ್ನ ಬೇಕಾಬಿಟ್ಟಿಯಾಗಿ ಹೀನವಾಗಿ ಅಪಮಾನ ಮಾಡಿದ್ದಾರೆ. ಆ ಮೂಲಕ ತಾನೆಂಥ ಅವಿವೇಕಿ ಮುಠಾಳ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ತನಗೆ ಸಂಸ್ಕಾರ ಇಲ್ಲ ಅಂತ ಅವರ ನಾಲಿಗೆಯ ಮೂಲಕವೇ ತೋರಿಸ್ಕೊಟ್ಟಿದ್ದಾರೆ. ಇಂತಹ ಭಟ್ರನ್ನ ನಮ್ಮ ಮಾಜಿ ಸಿ ಎಂ ಕುಮಾರಸ್ವಾಮಿ ಅವರು ಸಂಸ್ಕಾರ ಇರುವ ಮನುಷ್ಯ ಅಂತ ಹೇಳಿದ್ರು. ಕಲ್ಲಡ್ಕ ಭಟ್ರ ಬಗ್ಗೆ ನನಗೆ ಜ್ಞಾನೋದಯವಾಗಿದೆ, ನನ್ನ ಕಣ್ಣು ತೆರೆಸಿದ್ದಾರೆ ಎಂದು ಮೊನ್ನೆ ಮೊನ್ನೆ ಹಾಡಿ ಹೊಗಳಿದ್ರು. ಕಲ್ಲಡ್ಕ ಭಟ್ರ ಅದ್ಯಾವ ಸಂಸ್ಕಾರ ಇವರ ಕಣ್ಣು ತೆರೆಸಿದೆ ಅಂತ ದೇವರೇ ಬಲ್ಲ. ಹೆಣ್ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತನಾಡೋ ಕಲ್ಲಡ್ಕ ಭಟ್ರು ಅದೇಗೆ ಕುಮಾರಸ್ವಾಮಿ ಅವರಿಗೆ ಸಂಸ್ಕಾರವಂತನಾಗಿ ಕಂಡ್ರೋ ಗೊತ್ತಿಲ್ಲ. ಇಲ್ಲಿ ತಮಾಷೆ ಅನಿಸೋದು ಏನಂದ್ರೆ, ಮುಸ್ಲಿಂ ಮಹಿಳೆಯರಿಗೆ ಇಂತಹವರು ಪರ್ಮನೆಂಟ್ ಗಂಡನನ್ನ ಕೊಟ್ಟಿದ್ದಾರೆ ಅಂತ ಕಲ್ಲಡ್ಕ ಭಟ್ರು ಏನ್ ಹೇಳಿದ್ದಾರೋ ಅದೇ ವ್ಯಕ್ತಿ ತನ್ನ ಹೆಂಡತಿಗೆ ಪರ್ಮನೆಂಟ್ ಗಂಡನಾಗಿ ಉಳಿದಿಲ್ಲ. ಇದು ದೇಶಕ್ಕೆ ಗೊತ್ತಿರುವ ವಿಚಾರ. ಇರ್ಲಿ ಬಿಡಿ, ಭಟ್ರ ಕೊಳಕು ನಾಲಿಗೆ ವಿಷಯದಲ್ಲಿ ಬೇರೆಯವರ ಬಗ್ಗೆ ಯಾಕೆ ಮಾತನಾಡ್ಬೇಕಲ್ಲ? ಅವರಿಗೆ ಘನತೆ ಸಂಸ್ಕಾರ ಇಲ್ಲದಿರ್ಬೋದು, ಅದು ನಮ್ಗೆ ಇದೆ. ಇನ್ನು ಮಂಡ್ಯದಲ್ಲಿ ಕಲ್ಲಡ್ಕ ಭಟ್ರು ಹಿಜಾಬ್ ವಿರುದ್ಧವೂ ಮಾತನಾಡಿದ್ದಾರೆ. ಮುಸ್ಕಾನ್ ಎಂಬ ಹೆಣ್ಣು ಮಗಳಿಗೂ ಬೆದರಿಕೆ ಹಾಕಿದ್ದಾರೆ. ಅವತ್ತು ತನ್ನನ್ನ ಅಟ್ಟಿಸಿಕೊಂಡು ಬಂದಿದ್ದ ಎ ಬಿ ವಿ ಪಿ ವಿದ್ಯಾರ್ಥಿಗಳ ಮುಂದೆ ಘರ್ಜಿಸಿದ್ದ ಮಂಡ್ಯದ ಮುಸ್ಕಾನ್ ಅಂದು ಅಲ್ಲಾಹು ಅಕ್ಬರ್ ಅಂತ ಘೋಷಣೆ ಕೂಗಿದ್ರು. ಅದಾಗಿ ಎರಡು ವರ್ಷ ಆಯಿತು. ಆದ್ರೆ ಅಲ್ಲಾಹು ಅಕ್ಬರ್ ಘೋಷಣೆ ಈಗ್ಲೂ ಕಲ್ಲಡ್ಕ ಭಟ್ರ ಕಿವಿಯಲ್ಲಿ ಗುಯಿಂಗುಡ್ತಿರ್ಬೇಕು. ಅದಕ್ಕಾಗಿ ಮುಸ್ಕಾನ್ಗೆ ಬೆದರಿಕೆ ಹಾಕಿದ್ದಾರೆ. ತಾಕತ್ತಿದ್ರೆ ಮುಸ್ಕಾನ್ ಕಾಲೇಜಿಗೆ ಹೋಗ್ಲಿ, ನಾವು ನೋಡಿಕೊಳ್ತೇವೆ ಎಂದು ಥ್ರೆಟ್ ಹಾಕಿದ್ದಾರೆ. ಈ ದೇಶದಲ್ಲಿ ಅಲ್ಲಾಹು ಅಕ್ಬರ್ ಘೋಷಣೆ ಕೂಗಲು ಅವಕಾಶ ಇಲ್ಲ ಎಂದಿದ್ದಾರೆ. ಬಹುಶಃ ಈ ದೇಶ ತನ್ನ ಮಾವನ ಮನೆ ಅಂತ ಭಟ್ರು ತಿಳ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ. ಈ ದೇಶ ಸಂವಿಧಾನದ ಅಡಿಯಲ್ಲಿ ನಡೀತಿರೋ ದೇಶ ಅಂತ ಭಟ್ರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಈ ಭಟ್ರು ದೇಶವನ್ನ ಮನುವಾದದ ನಿಯಮದಲ್ಲಿ ನಡೀತಿರೋ ದೇಶ ಅಂದ್ಕೊಂಡಿರ್ಬೇಕು. ಭಟ್ರೆ, ಈ ದೇಶದಲ್ಲಿ ಜೈ ಶ್ರೀರಾಮ್ ಅಂತ ಘೋಷಣೆ ಕೂಗಲು ನಿಮ್ಗೆ ಎಷ್ಟು ಅವಕಾಶ ಅಧಿಕಾರ ಇದೆಯೋ ಅಷ್ಟೇ ಅವಕಾಶ ಮತ್ತು ಅಧಿಕಾರ ಅಲ್ಲಾಹು ಅಕ್ಬರ್ ಘೋಷಣೆ ಕೂಗಲು ಮಂಡ್ಯದ ಮುಸ್ಕಾನ್ಲಿಗೂ ಇದೆ. ಇದೆಲ್ಲ ಗೊತ್ತಿರ್ಬೇಕಾದ್ರೆ ನೀವು ಸಂವಿಧಾನವನ್ನ ಓದಿರ್ಬೇಕು.
ಇನ್ನು ಸರ್ಕಾರದ ಮುಂದೆ ನಮ್ಮ ಮನವಿ ಏನಂದ್ರೆ, ಮುಸ್ಲಿಂ ಸಮುದಾಯವನ್ನ, ಮಹಿಳೆಯರನ್ನ ಅಶ್ಲೀಲವಾಗಿ ನಿಂದಿಸಿ ವಿದ್ಯಾರ್ಥಿನಿ ಮುಸ್ಕಾನ್ಗೆ ಬಹಿರಂಗವಾಗಿ ಬೆದರಿಕೆ ಹಾಕಿರೋ ಕಲ್ಲಡ್ಕ ಪ್ರಭಾಕರ್ ಭಟ್ ವಿರುದ್ಧ ಕಠಿಣ ಕಾನೂನು ಕ್ರಮ ತಗೋಬೇಕು. ಒಂದು ಸಮುದಾಯವನ್ನ ಅಶ್ಲೀಲವಾಗಿ ನಿಂದಿಸಿದ್ರೆ ಅದರ ವಿರುದ್ಧ ಜಾಮೀನು ರಹಿತ ಕೇಸ್ ದಾಖಲಾಗಬೇಕು. ಅದೇ ವಿದ್ಯಾರ್ಥಿಯನ್ನ ಕಾಲೇಜಿಗೆ ಹೋಗಲು ಬಿಡೋದಿಲ್ಲ ಎಂಬ ಬೆದರಿಕೆಗೂ ಕೇಸ್ ದಾಖಲಿಸಬೇಕು. ಆ ವಿದ್ಯಾರ್ಥಿನಿಗೆ ರಕ್ಷಣೆ ಕೊಡಬೇಕು. ಇಂತಹ ಕೊಳಕು ನಾಲಿಗೆಯ ಗಲೀಜು ಮಾತುಗಳ ಭಟ್ರನ್ನ ಜೈಲಿಗೆ ಅಟ್ಟುವ ಕೆಲಸ ಮಾಡಬೇಕು. ಆದರೆ ಕರ್ನಾಟಕದ ಮಹಾನ್ ಜಾತ್ಯತೀತ Congress ಸರ್ಕಾರ ಈವರೆಗೆ ಆ ಕೆಲಸ ಮಾಡಿಲ್ಲ. ಇದು ಪೊಲೀಸರೇ ಸುಮೋಟೋ ಕೇಸ್ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕಾದ ಪ್ರಕರಣವಾದರೂ ಪೊಲೀಸರು ಆ ಕೆಲಸವನ್ನ ಮಾಡಿಲ್ಲ. ಕಲ್ಲಡ್ಕ ಭಟ್ರು ಮುಸ್ಲಿಂ ಮಹಿಳೆಯರ ಬಗ್ಗೆ ಅಶ್ಲೀಲವಾಗಿ ಮಾತನಾಡಿ ಆರಾಮವಾಗಿದ್ದಾರೆ. ಕ್ರಮ ಕೈಗೊಳ್ಳಬೇಕಾದ್ರೆ ಕಡಲೆ ಬೀಜ ತಿಂತ ಕೂತಿದ್ರು. ಇವರು ಪ್ಯಾಲೆಸ್ತೀನ್ ಬೆಂಬಲಿಸಿ ಪೋಸ್ಟ್ ಹಾಕಿದ್ರೆ ಸುಮೋಟೋ ಕೇಸ್ ದಾಖಲಿಸ್ತಾರೆ. ಸಿಎಂ ಬಗ್ಗೆಯೋ ಸ್ಪೀಕರ್ ಬಗ್ಗೆಯೋ ಟೀಕೆ ಮಾಡಿದ್ರೆ ಸುಮೋಟೋ ಕೇಸ್ ದಾಖಲಿಸಿ ಅರೆಸ್ಟ್ ಮಾಡ್ತಾರೆ. ಆದ್ರೆ ಕಲ್ಲಡ್ಕ ಭಟ್ರು ಅದೆಷ್ಟು ಸಲ ಕೊಳಕು ನಾಲಿಗೆಯನ್ನ ಹರಿಬಿಟ್ರು ಯಾವುದೇ ಕ್ರಮಗಳು ಆಗೋದಿಲ್ಲ. BJP ಸರ್ಕಾರ ಇರುವಾಗ ಇಲ್ಲಿ ಏನು ನಡೀತಾ ಇತ್ತೋ ಅದು ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೂ ಎಗ್ಗಿಲ್ಲದೆ ಮುಂದುವರೆದಿದೆ. ಈ ಕೋಮು ದುಷ್ಟ ಶಕ್ತಿಗಳಿಗೆ ಮುಸ್ಲಿಮರೀಗ ಬಿಟ್ಟಿಯಾಗಿ ಸಿಕ್ಕಿದ್ದಾರೆ. ಹೇಳೋರು ಕೇಳೋರು ಯಾರೂ ಇಲ್ಲ. ಅದರಿಂದ ಮುಸ್ಲಿಂ ದ್ವೇಷದ ಮಾತುಗಳು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಸರ್ಕಾರ ಅಂತಹದನ್ನ ತಡೆಯುವ ಯಾವುದೇ ಪ್ರಯತ್ನ ಮಾಡ್ತಾ ಇಲ್ಲ. ಕಲ್ಲಡ್ಕ ಭಟ್ರ ವಿರುದ್ಧ ಒಂದು ಕೇಸ್ ದಾಖಲಿಸಿ ಅವರನ್ನ ಜೈಲಿಗೆ ಅಟ್ಟಲು ಈ ಸರ್ಕಾರಕ್ಕೆ ದಮ್ಮೂ ಇಲ್ಲ, ತಾಕತ್ತೂ ಇಲ್ಲ. ಇವರು ಕೇವಲ ಮುಸ್ಲಿಮರನ್ನ ಮರಳು ಮಾಡಿ ಭಯಕ್ಕೆ ದೂಡಿ ಹಾಕಿ ಅವರ ವೋಟ್ ಪಡೆದು ಅಧಿಕಾರಕ್ಕೆ ಬರ್ತಾರೆ ಅಷ್ಟೇ. ಆದ್ರೆ ಮುಸ್ಲಿಂ ದ್ವೇಷವನ್ನ ತಡೆಯೋ ಪ್ರಯತ್ನ ಮಾಡುವುದಿಲ್ಲ. ಕಲ್ಲಡ್ಕ ಭಟ್ ಸತತವಾಗಿ ತಮ್ಮ ನಾಲಿಗೆಯ ಗಲೀಜನ್ನ ಹೊರಗೆ ಹಾಕ್ತಿದ್ರು, ವ್ಯವಸ್ಥೆ ಅದನ್ನ ಕ್ಲೀನ್ ಮಾಡುವ ಗೋಜಿಗೆ ಹೋಗಿಲ್ಲ. ಇವರು ಮುಸ್ಲಿಮರ ರಕ್ಷಕರಂತೆ, ಮುಸ್ಲಿಮರಿಗೆ ನ್ಯಾಯ ಕೊಡ್ತಾರಂತೆ. ಮಣ್ಣಾಂಗಟ್ಟಿ. ಒಂದು ದಿನ ಸಿಎಂ ಹೇಳ್ತಾರೆ ಹಿಜಾಬ್ ಬ್ಯಾನ್ ಆದೇಶ ವಾಪಸ್ ತಗೋತೇವೆ ಅಂತ. ಮುಸ್ಲಿಮರು ಚಪ್ಪಾಳೆ ತಟ್ಟಿದ್ದೇ ತಟ್ಟಿದ್ದು. ಮರುದಿನ ಸಿಎಂ ಹೇಳ್ತಾರೆ ಅಂತಹ ತೀರ್ಮಾನವೇ ಮಾಡಿಲ್ಲ ಅಂತ. ಇಪ್ಪತ್ತ ನಾಲ್ಕು ಗಂಟೆಯೊಳಗೆ ಯೂ ಟರ್ನ್. ಅಂದ್ರೆ ಇವರು ಸಂಘ ಪರಿವಾರದ ಬೆದರಿಕೆಗೆ ಬಗ್ಗಿದ್ದಾರೆ ಅಂತಾನೆ ಅರ್ಥ. ಕಲ್ಲಡ್ಕ ಭಟ್ರು ಮಂಡ್ಯದಲ್ಲಿ ನಿಂತು ಹೇಳ್ತಾರೆ ತಾಕತ್ತಿದ್ರೆ ಹಿಜಾಬ್ ಬ್ಯಾನ್ ವಾಪಸ್ ತೆಗೆದು ನೋಡಿ ಅಂತ. ಅಂದ್ರೆ ಭಟ್ರಿಗೆ ಗೊತ್ತಿದೆ ಇವರಿಗೆ ತಾಕತ್ತಿಲ್ಲ ಅಂತ. ಅದಕ್ಕೆ ಭಟ್ರು ಧೈರ್ಯದಲ್ಲಿ ಚಾಲೆಂಜ್ ಮಾಡಿದ್ದಾರೆ. ಒಂದ್ ವೇಳೆ ಈ ಸರ್ಕಾರಕ್ಕೆ ದಮ್ಮು ತಾಕತ್ತು ಅನ್ನೋದಿದ್ರೆ ಹಿಜಾಬ್ ಬ್ಯಾನ್ ಆದೇಶವನ್ನ ಕ್ಯಾನ್ಸಲ್ ಮಾಡಿ ಭಟ್ರ ಸವಾಲಿಗೆ ಆನ್ಸರ್ ಕೊಡ್ತಾ ಇದ್ರು. ಆದ್ರೆ ಈ ಮಾತಿನ ಮಹಾಶೂರರಿಗೆ ಆ ತಾಕತ್ತು ಇಲ್ಲ ಅಂತ ಕಾಣುತ್ತೆ. ಕೇವಲ ಡೈಲಾಗ್ ಹೊಡಿಕೊಂಡು ಇವರು ಕಾಲ ಕಳೀತಿದ್ದಾರೆ ಅಷ್ಟೇ.
ಈ ಪುರುಷಾರ್ಥಕ್ಕಾಗಿ ಕರ್ನಾಟಕದ ಜಾತ್ಯತೀತ ಜನರು ಸಿದ್ದರಾಮಯ್ಯ ನೇತೃತ್ವದ ಜಾತ್ಯತೀತ ಸರ್ಕಾರವನ್ನ ಅಧಿಕಾರಕ್ಕೆ ತರಬೇಕಾಯಿತು ನೋಡಿ. ಇದು ಇವತ್ತಿನ Prasthutha News and view. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.